ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ, ನಾನು ನಾಷ್ಟಕ್ಕೆ ರಾಗಿ ದೋಸೆ ಮಾಡಾಕತ್ತೀನಿ. ಇದಕ್ಕೆ ನಾನು ಒಂದು ಗ್ಲಾಸ್ನಷ್ಟೇ ಬಾಂಬೆ ರವಾನ ನೆನೆ ಹಾಕಕ್ಕಿಟ್ಟೇನಿ ರೀ. ಇದು ಒಂದು ಐದು ನಿಮಿಷ ನೆನಿಲಿ. ಅಲ್ಲಿ ಮಟ್ಟ ನಾನು ಗಜ್ಜರಿ ಮತ್ತು ಬೀಟ್ರೂಟ್ ಎಲ್ಲ ತರಕಾರಿನೂ ಹೆರ್ಚ್ಕೋತೀನಿ. ಇದು ಒಂದು ಬೀಟ್ರೂಟು, ಒಂದು ನಾಲ್ಕು ಗಜ್ಜರಿ ರೀ, ಮತ್ತು ಟೊಮೆಟೊ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲನೂ ನಾನು ಹೆರ್ಚಿ ಇಟ್ಕೊಂಡೇನಿ. ಈಗ ಅದು ನೆನೆ ಮಟ್ಟ ಅಂದ್ರೆ ಒಗ್ಗರಣೆ ಕೊಡೋಣ ರೀ. ಈ ಥರ ತರಕಾರಿನ ಒಗ್ಗರಣೆ ಕೊಟ್ಟು ದೋಸೆ ಮಾಡೋದ್ರಿಂತ ತಿನ್ನಾಕ ಬಾಯಿ ಒಳಗೆ ರುಚಿ ಅನ್ನಿಸ್ತಾವ. ಈಗ ನಾನು ಎಣ್ಣೆ ಕಾದಿಂದ ಮೆಣಸಿನ್ಕಾಯಿ ಹಾಕೇನಿ ರೀ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿಂದ ನಾವು ಹೆರ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ ಮತ್ತು ಟೊಮೆಟೊ, ಬೀಟ್ರೂಟು, ಗಜ್ಜರಿ ಎಲ್ಲನೂ ಹಾಕಿ ಒಂದು ಐದು ನಿಮಿಷ ಇದನ್ನು ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ನಾನು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಎಲ್ಲನೂ ಹಾಕಿ ಇದನ್ನು ನಾನು ಫ್ರೈ ಮಾಡ್ಕೋತೀನಿ ರೀ. ಇದು ಎಲ್ಲ ಹಸಿ ವಾಸನೆ ಹೋದ್ರೆ ರುಚಿ ಅನ್ನಿಸ್ತಾವೆ ರೀ. ನಾವು ಹಂಗೆ ಹಿಟ್ಟಿಗೆ ಹಸಿಯಾಗಿನ ಹಾಕಿದ್ರೆ ಅದು ಅಷ್ಟು ರುಚಿಯಾಗಿ ಬರೋಂಗಿಲ್ಲ. ಈ ಥರ ಹಸಿ ವಾಸನೆ ಹೋಗಿಂದ ಹಿಟ್ಟಿಗೆ ಕೂಡಿಸಿ ಮಾಡೋದ್ರಿಂದ ದೋಸೆ ರುಚಿಯಾಗಿ ಬರ್ತಾವೆ. ಈಗ ನೋಡಿರಿ, ಇಷ್ಟಾದ್ರೆ ಸಾಕ್ರಿ. ಈಗ ಇದಕ್ಕೆ ಮ್ಯಾಗಿಂತ್ರ ಕೊತ್ತಂಬರಿನ ಹಾಕಾಕತ್ತೀನಿ. ಈ ಕಡೆ ನೋಡ್ರಿ, ಈಗ ರವಾ ನೆಂದೈತಿದೆ. ರವಾ ಮತ್ತು ರಾಗಿ ಹಿಟ್ಟು ಎರಡೂ ನಾನು ಮಿಕ್ಸಿ ಒಳಗೆ ಸ್ವಲ್ಪ ರುಬ್ಕೋತೀನಿ. ಇದನ್ನು ರಾಗಿ ಹಿಟ್ಟು ಮತ್ತು ರವೆ ಎರಡು ಕೂಡಿಸಿ ಒಂದು ಸ್ವಲ್ಪ ಮಿಕ್ಸಿ ಒಳಗೆ ನಾವು ರುಬ್ಕೊಂಡ್ವಿ ಅಂದ್ರೆ ಹಿಟ್ಟು ಹದ ಆಗತ್ತೆ. ನೋಡಿರಿ, ಈ ಥರ ಆಗೈತಿ. ಈಗ ಇದಕ್ಕೆ ನಾವು ಇದು ಬೇಯಿಸಿಟ್ಕೊಂಡಿರ್ತೇವಲ್ಲ ರೀ ತರಕಾರಿ, ಇದನ್ನು ಅಷ್ಟನ್ನು ಇದಕ್ಕೆ ಸೇರಿಸ್ಕೊಂಡು ನಮ್ಗೆ ಎಷ್ಟು ತೆಳುವ ಬೇಕು ಅಷ್ಟು ತೆಳುವಾಗಿ ಇದನ್ನು ನಾವು ಕಲಸ್ಕೊಂಡು ದೋಸೆ ಮಾಡ್ಬೇಕು ನೋಡಿರಿ. ಈಗ ಇದಕ್ಕೆ ನಾನು ಇನ್ನೂ ಸ್ವಲ್ಪ ನೀರು ಸೇರಿಸ್ಕೋತೀನಿ. ಈಗ ನಾವು ನೋಡ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ ಹಾಕಿ ಅದನ್ನು ಕಲಸಿ ಒಂದು ಐದು ನಿಮಿಷ ಇಡೋಣ ರೀ. ಈ ಕಡೆ ಚಟ್ನಿ ಮಾಡತ್ತೀನಿ, ಕೊಬ್ಬರಿ ಚಟ್ನಿ. ಈ ಕೊಬ್ಬರಿ ಚಟ್ನಿಗೆ ಸ್ವಲ್ಪ ಪುಟಾಣಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚಟ್ನಿನ ರುಬ್ಕೊಂಡೇನಿ ರೀ. ಈಗ ನೋಡಿರಿ, ಇಷ್ಟು ಅಳ್ಕಾದ್ರೆ ಸಾಕಿದೆ.
ಈಗ ಚಲೋ ಹೊತ್ನ್ಯಾಗ ಹಂಚಿ ಕಾದಿರ್ಬೇಕ್ರಿ ಇದು. ಇದಕ್ಕೆ ಸ್ವಲ್ಪ ನೀರು ಚಿಮುಕಿಸಿ ನಾನು ದೋಸೆ ಹಾಕಾಕತ್ತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿದ್ದು ರೀ ದೋಸೆ. ಯಾವಾಗಲಾದರೂ ಒಂದು ಸಲ ಮಾಡಿಕೊಂಡು ತಿನ್ಬೋದು, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ತರಕಾರಿ ಎಲ್ಲ ಹಾಕಿರೋದ್ರಂತ ಮಕ್ಳಿಗೂ ತಿನ್ನೋಕೆ ಕೊಡ್ಬೋದು ನೋಡಿರಿ. ತರಕಾರಿ ಒಲ್ಲೆ ಅನ್ನೋ ಅಂಥ ಮಕ್ಕಳಿಗೆ ಈ ಥರ ಮಾಡಿಕೊಡ್ಬೋದು ನೋಡಿರಿ. ಇನ್ನು ಇದಕ್ಕಿನ್ನ ಸ್ವಲ್ಪ ನೀರು ಜಾಸ್ತಿ ಹಾಕಿ ಇನ್ನೂ ಕುರು ಕುರು ಅನ್ನೋ ಹಂಗೂ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿದ್ವು ಬಾಯಿ ಒಳಗಿವು. ಈಗ ನಾನು ಇನ್ನೂ ಒಂದು ಹಾಕಿ ತೋರಿಸ್ತೇನೆ ನಿಮ್ಗೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈಗ ಮೇಲಿಂದ ಇದನ್ನು ಯಾವಾಗಲೂ ಎಂಟು ದಿನಕ್ಕೊಂದು ಸಲ ಆದರೂ ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಈಗ ಮ್ಯಾಲಿಂದ ಎಣ್ಣೆ ಹಾಕ್ಬೋದು ರೀ ಇದಕ್ಕೆ. ದೋಸೆಗೆ ಹಾಕಿದ್ರೂ ನಡಿತೈತಿ, ಬೇಡ ಅಂದ್ರೂ ಬಿಡ್ಬೋದು. ಎಣ್ಣೆ ಹಾಕೋದ್ರಿಂದ ಯಾಕಂದ್ರೆ ಒಗ್ಗರಣೆ ಕೊಟ್ಟಿರ್ತೇವಲ್ಲ ನಾವು, ಅದು ದೋಸೆ ಯಾವ ರೀತಿ ಬೇಯ್ತೈತಿ ಆ ರೀತಿ ಎಣ್ಣೆ ಬಿಡ್ತಿರ್ತೈತಿ ನೋಡಿರಿ. ಎಷ್ಟು ಮೃದುವಾಗಿ ಬಂದಾವು ದೋಸೆ ಅಂಥೇಳಿ ಈ ಥರ ಬಂದಿದ್ದು ನೋಡಿರಿ. ಬರ್ರಿ ನಾಷ್ಟ ಮಾಡೋಣ. ನಾನು ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.